ಬೇಗ ವೆಯ್ಟ್ ಲಾಸ್ ಆಗಿದ್ದೀನಿ.
ಗೈಸ್, ಇದು ಅವೇ ಚಪ್ಪಲಿ ಅಂತ ಹೇಳ್ತಾಳೆ.
ಸಕ್ಕದಾಗಿದೆ ಗೈಸ್ ಇದು. ಅಯ್ಯೋ.
ಒಂದು ಡ್ರೆಸ್ ಕಳಿಸಿದ್ದಾರೆ.
ಆಲ್ರೆಡಿ ನಮ್ಮ ಫೇಸ್ ಎಲ್ಲ ನೋಡಿ, ಇವನ್ ಫೇಸ್ ಎಲ್ಲ ನೋಡಿ.
ನೋಡಿ ಗೈಸ್, ಉಲ್ಟಾ ಟೀ ಶರ್ಟ್ ಹಾಕೊಂಡು ಓಡಾಡ್ತಾವಳೆ. ಊಟ ಇಲ್ಲ ಅಂದ್ರೂ ಆರಾಮಾಗಿ ಇದ್ದು ಬಿಡ್ತಾಳೆ, ಬಟ್ಟೆ ಮಾತ್ರ ಒಂದಷ್ಟು ಬೇಕು. ಕೊನೆಗೆ ಏನೇನೋ ಮಾಡ್ಬಿಟ್ಟೆಲ್ಲ ಮ್ಯಾಜಿಕ್.
ಹೆಂಗಿದೆ ಕಮೆಂಟ್.
ನಮ್ಮ ಮನೇಲಿ. Guys, welcome back to my YouTube channel. Welcome to Sachu Papu YouTube channel. So ಇವತ್ತು ಶಾಪಿಂಗ್ ಹೋಗ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಒಂದು ಕೋಇನ್ಸಿಡೆನ್ಸ್ ಥರ ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ನಮ್ಮ ಪಾಪು ನೋಡಿ ಆ್ಯಂಡ್ ನಮ್ಮ ವಿಡಿಯೋಸ್ ನೋಡಿ ಅವ್ರಿಗೆ ಇಷ್ಟ ಆಗಿ ಒಂದು ಡ್ರೆಸ್ ಕಳಿಸಿದ್ದಾರೆ. ಆ ಡ್ರೆಸ್ ಇಲ್ಲೇ ಇದೆ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಎಲಿಗೆಂಟಾಗಿದೆ, ಕಲರು ಅಷ್ಟೇ ನೋಡಿ. ಸೊ ನನ್ನ ಬರ್ಡೇ ದಿನ ಸೊ ಈ ಡ್ರೆಸ್ನ ಅವಳಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇದೊಂಥರ ಕೋಇನ್ಸಿಡೆನ್ಸ್ ಥರ ನನ್ನ ಬರ್ಡೇಗೆ ಅವಳಿಗೆ ಬಟ್ಟೆ ಬಂದಿದೆ, ಇನ್ನು ನನ್ನ ಬರ್ಡೇ ನನಗೆ ನಾನೇ ಬಟ್ಟೆ ತೊಗೊಂಡಿಲ್ಲ. ಶಾಪಿಂಗ್ ಹೋಗ್ತಾ ಇದ್ದೀವಿ, ಬರ್ಡೇಗೆ ಬಟ್ಟೆ ತೊಗೊಳ್ಳೋಣ ಅಂತ. ಇವಳು ಇನ್ನೂ ರೆಡಿನೇ ಆಗಿಲ್ಲ. ಪ್ರತಿ ಸಲ ಎಲ್ಲಾದರೂ ಹೋಗ್ಬೇಕಾದ್ರೆ ದಿನ ಎಲ್ಲ ರೆಡಿ ಆಯ್ತಾಳೆ, ಆಯಿತಾ?
ನಾನೇನಲ್ಲ,
ನೋಡಿ, ಇನ್ನೂ ರೆಡಿ ಆಗಿಲ್ಲ, ತಲೆ ಬಾಚ್ಕೊಂತ ಅವಳೆ.
ತಲೆ ಬಚ್ಕೊಳ್ತಾ ಇದ್ದೀನಿ.
ನೀಟಾಗಿ ಬಾಚ್ಕೋ ತಲೆನ, ನೀಟಾಗಿ ಬಾಚ್ಕೋ ತಲೆನ.
ಸಚ್ಚು
ಇರು, ನಾನು ಹೇರ್ ಸ್ಟೈಲ್ ಮಾಡ್ತೀನಿ.
ಬೇಡ, ನೀನ್ ನಿನ್ ಮಗ್ಳಿಗೆ ಮಾಡ್ಕೋ.
ಇರು ಪಾಪು, ಏ ಇರು ಪಾಪು, ನಾನು ಮಾಡ್ತೀನಿ.
ಸಚ್ಚು ಸಚ್ಚು, ಇವಾಗ ಟೈಮ್ ಆಯ್ತು, ಅವಳು ಎದಳಷ್ಟ್ರಲ್ಲಿ ನಾವು ಹೋಗ್ಬಿಟ್ಟು ಬರ್ಬೇಕು ಗೈಸ್.
ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಇರು, ಹೇರ್ ಸ್ಟೈಲ್ ನಾನು ಮಾಡ್ತೀನಿ. ಒಂದು ನಿಮಿಷ.
ಇರೋದ್ 1 ಅವರ್ ಟೈಮು, ಆ ಹುಡ್ಗಿ ಮಲ್ಗೈತೆ, ಹೋಗ್ಬಿಟ್ಟು ಬರೋಣ ಅಂದ್ರೆ ಒಂದ್ ಕೋತಿ ಆಟ ಆಡ್ಕೊಂಡ್ ಕೂತವನೆ.
ನೋಡಿ ಗೈಸ್, ಹೇರ್ ಸ್ಟೈಲ್ ಮಾಡ್ತಾ ಇದ್ದೀನಿ. ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ. ಹಿಂಗೆ ಮಾಡಿ.
ನಾವು ಹುಚ್ಚಿ ಹುಚ್ಚಿ ತರ. ಏನ್ ಗೊತ್ತಾ, ಆಕ್ಚುಲಿ ತುಂಬಾ ಜನ ಮೆಸೇಜ್ ಹಾಕ್ತಾ ಇದ್ದೀರಾ, ನೀವು ಹೇಗ್ ಸಣ್ಣ ಆದ್ರಿ ಅಂತ, ಅಂಡ್ ನಿಮ್ಗೆ ಏನು ಡೆಲಿವರಿ ಪೇಯ್ನ್ ಇಲ್ವಾ ಅಂತ ಅಂತ ಎಲ್ಲ. ಸೊ ಅದ್ರ ಬಗ್ಗೆ ಎಲ್ಲ ಒಂದು ವ್ಲಾಗ್ ಮಾಡ್ತೀವಿ.
ಹಾಂ ಹ್ಞೂ
1.5 ಮಂತ್ ಆಗಿದೆ ನಾನು ಏನದು ನಂದು ಡೆಲಿವರಿ, ಬೇಬಿ ಡೆಲಿವರಿ ಆಗಿ. ಸೊ ನನ್ನ ಜೀನ್ಸ್ ಪ್ಯಾಂಟ್ ಎಲ್ಲ ನಂಗೆ ಆಗ್ತಾಯಿದೆ, ತುಂಬ ತುಂಬ ತಿಂಗಳುಗಳಾಗ್ಬಿಟ್ಟಿತ್ತು ನನ್ನ ಪ್ಯಾಂಟ್ಸ್ ಹಾಕಿ.
ಹೌದು, ಪ್ರೆಗ್ನೆಂಟ್ ಇದ್ದಾಗ ಪ್ಯಾಂಟೇ ಹಾಕಾಗೈತೆ.
28 ನನ್ನ ಸೈಜ್, ನನ್ನ ಐಡಿಯಲ್ ವೆಯ್ಟಿಗೆ 1.5 ತಿಂಗಳಿಗೆ ನಾನು ಬಂದಿದ್ದೀನಿ. ಒಂಚೂರು
ಸೂಪರ್ ಸೂಪರ್, ಎಲ್ಲ ನಾನು ಕೊಟ್ಟಿದ್ದ ಟ್ರೈನಿಂಗು. ಹಾಂ,
ಹೌದು, ಒಂಚೂರು ಒಂದು ಸ್ವಲ್ಪ ವೆಯ್ಟ್ ಲಾಸ್ ಮಾಡಬೇಕು ಇನ್ನು, ಒಂದು 2 to 3 kg ಅಷ್ಟೇ ವೆಯ್ಟ್ loss.
5 kg ಅನ್ಕೋ, 5 kg, 5 kg ಮಾಡು.
ಹಾಂ, 2 to 3 kg actually, but ಒಂದು
ಸ್ವಲ್ಪ ಫ್ಯಾಟ್ ಜಾಸ್ತಿ ಆಗಿದೆ ನಿನಗೆ, ಕೊಬ್ಬು ಜಾಸ್ತಿ ಆಗಿದೆ, 5 kg ಮಾಡು.
ಸೊ ಅದೇ ಒಂದು 4 to 5 kg ಬಂದ್ಬಿಟ್ರೆ ಅಂತಂದ್ರೆ ಪರ್ಫೆಕ್ಟ್ ಆಗ್ಬಿಡ್ತೀನಿ, ಐಡಿಯಲ್ ವೆಯ್ಟಿಗೆ ಬರ್ತೀನಿ.
ಓ, ಮಿಸ್ಟರ್ ಕರ್ನಾಟಕನಾ? ಸಾರಿ.
ಆ್ಯಂಡ್ ಇದಕ್ಕೆ ಕೆಲವೊಂದು ಟಿಪ್ಸ್ನ ನಾನು ಫಾಲೋ ಮಾಡಿದ್ದೀನಿ. ನನಗೆ ಯಾವ್ದ್ಯಾವ್ದು ವರ್ಕ್ ಆಯಿತು ಅನ್ನೋದನ್ನ ನಾನು ಆದಷ್ಟು ಬೇಗ ಇಲ್ಲೆಲ್ಲ ನಾನು ಶೇರ್ ಮಾಡಿ,
ಆ್ಯಂಡ್ ಡಾಕ್ಟ್ರು ಹೇಳಿದ್ರು, ತುಂಬ ಅಂದರೆ ತುಂಬ ಚೆನ್ನಾಗಿ ಟಿಪ್ಸ್ಗಳು ಕೊಟ್ಟಿದ್ರು. ಸೊ ಅದು ವರ್ಕ್ ಆಗಿದೆ ಇವಳಿಗೆ. ಸೊ ಬಾಣಂತಿ ಅಂದಮೇಲೆ ಈ
ನಾನು ಆ್ಯಕ್ಚುಲಿ ಬೇಗ ರಿಕವರ್ ಆಗಿದ್ದೀನಿ ಆ್ಯಂಡ್ ಬೇಗ ವೆಯ್ಟ್ ಲಾಸ್ ಆಗಿದ್ದೀನಿ.
because of me, because of me.
ಸೊ ಹೌದು, ನನ್ನ ಗಂಡ ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾನೆ, ಅವನೇ ನನ್ನ ಕೇರ್ ಟೇಕರು.
ಆಶೀರ್ವಾದ ತಗೋ ಬಾ, ಆಶೀರ್ವಾದ ತಗೋ, ಆಶೀರ್ವಾದ ತಗೋ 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 ತಗೋ.
ಆಯ್ತಾ,
ಅಯ್ಯೋ, ಆಶೀರ್ವಾದ ತಗೊಂಡ್ಬಿಟ್ಲು ಗೈಸ್.
ಅವನೇ ನನ್ನ ಕೇರ್ ಟೇಕರು. ಅವ್ನು ಯಾರ್ಯಾರು ಬಾಣಂತನದಲ್ಲಿ ಇದ್ದೀರಾ ಹೇಳಿ, ಯಾರ್ಯಾರು ಪ್ರೆಗ್ನೆಂಟ್ ಇದ್ರೆ ಹೇಳಿ, ಅವನ್ನೆಲ್ಲ ನಿಮ್ಮ ಮನೆಗೆ ಕಳಿಸ್ತೀನಿ. ನಿಮ್ನು ಹಂಗೆ ಕೇರ್ ಮಾಡ್ತಾನೆ, ನೀವು ಬೇಗ ವೆಯ್ಟ್ ಲಾಸ್ ಮಸ್ತ್.
ಏ, ನಂಗೆ ಒಬ್ಳೇ ಹೆಂಡ್ತಿ ಕಣೆ ನೀನು. ಆಯ್ತು, ಓಕೆ, ಜಸ್ಟ್ ಫಾರ್ ಫನ್.
ಇದ್ರ ಬಗ್ಗೆ ಎಲ್ಲ ನಾನು ನಿಮಗೆ ವಿಡಿಯೋ ಮಾಡ್ತೀನಿ, ಓಕೆನಾ?
ಹಾಂ, ಒಂದು ಸಪ್ರೇಟ್ ಲಾಗ್ ಮಾಡೋಣ, ಅದು ಇನ್ಫಾರ್ಮೇಷನ್ ಕೊಡ್ತಾಳೆ.
ಈಗ ಕೇಳ್ತಾ ಇದ್ದೀರಾ ಡೆಲಿವರಿ, ಹಾ, ಪರ್ಸನಲ್ ಮೆಸೇಜ್ ಹಾಕ್ತಾ ಇದ್ದೀರಾ.
ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಸೊ ಒಬ್ರಿಗೆ ಉಪಯೋಗ ಆಗುತ್ತೆ, ಒಬ್ರಿಗೆ ಎಜುಕೇಷನ್ ಸಿಗುತ್ತೆ, ಅದರಿಂದ ಒಂದೇನೋ ಬದಲಾವಣೆ ಆಗುತ್ತೆ ಅಂತಂದರೆ 100% ಮಾಡೋಣ.
ಅಂಡ್ ತುಂಬಾ ಜನ ಸ್ವಲ್ಪ ಬ್ಯಾಡ್ ಕಮೆಂಟ್ಸು ನಾನು ನೋಡಿದ್ದೀನಿ. It is not like bad, it is negative ನನ್ನ ಪ್ರಕಾರ.
ಹಾಂ, ಹಂಗಿರ್ಬೇಡ ಹಿಂಗಿರ್ಬೇಡ,
ಹಂಗಿರ್ಬೇಡಿ ಹಿಂಗಿರ್ಬೇಡಿ, ನಿಮ್ ತರ ಇದ್ರೆ ಹಿಂಗೇನು ಹಂಗೆ ಹಿಂಗೆ ಅಂತ.
ಕಿವಿಗೆ ಈ ಕಡೆ ಅರ್ಧ ಕೆಜಿ ಹತ್ತಿ, ಈ ಕಡೆ ಅರ್ಧ ಕೆಜಿ ಹತ್ತಿ, ಮತ್ತೆ ಆಮೇಲೆ ಇನ್ನೊಂದು ಕಾಟನ್ ಸ್ವೆಟರೇ ಹಾಕೋಬೇಕು ಇಷ್ಟು ದಪ್ಪದು ಅಂತ.
ಯಾ, ಅವ್ರು ಇಲ್ಲ, ಆಕ್ಚುಲಿ ಹೇಳೋದ್ ಪ್ರಾಬಬ್ಲಿ ಅವ್ರಿಗದು ವರ್ಕ್ ಆಗಿದೆ ಅನ್ಸುತ್ತೆ. ಅಂಡ್ ಅವ್ರಿಗದು ಕೇರಿಂಗ್ ಎಲ್ಲ ಹೇಳ್ತೀರಾ ನಂಗೆ.
ಏನು ಗೊತ್ತಾ, ಅಲ್ಲಲ್ಲ, ಏನು ಗೊತ್ತಾ, ಎಷ್ಟೇ ಬದಲಾದ್ರೂ ಟೆಕ್ನಾಲಜಿ ಅಥವಾ ಕೆಲವು ಇನ್ನೂ ಮಿತ್ಗಳು ಹಂಗೆ ಇದ್ದಾವೆ, ಹಂಗೆ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹೌದು
ನಮ್ಮ ಹಿಂದಿನ ಕಾಲದವ್ರು ಮಾಡಿರೋ ರೀಸನ್ನೇ ಬೇರೆ ಆಯಿತಾ, ಇವಾಗ ಅದನ್ನು ತಿಳ್ಕೊಂಡಿರೋದೇ ಬೇರೆ.
ಹೌದು, ಇವ್ರು ತಿಳ್ಕೊಂಡಿರೋ ರೀಸನ್ನೇ ಬೇರೆ.
ಫಾರ್ ಎಕ್ಸಾಂಪಲ್ಲು, ಯಾವುದೋ ಹಬ್ಬಕ್ಕೆ ಒಂದು ಬೆಕ್ಕು ಓಡಾಡ್ತಾ ಇರುತ್ತೆ, ಓಕೆನಾ, ಅದನ್ನು ಅದು ತಿಂಡಿ ಅದು ಇದನ್ನು ಮುಟ್ಟುತ್ತೆ ಅಂದ್ಬಿಟ್ಟು ಕಟಾಕ್ಬಿಡ್ತಾರೆ. ನೆಕ್ಸ್ಟ್ ಜನ್ರೇಷನ್ ಅವ್ರು ಏನು ಮಾಡ್ತಾರೆ ಅಂದರೆ, ಆ ಬೆಕ್ಕು ಕಟಾಕೋರೆ ನಮ್ಮ ಅಪ್ಪ ಅಮ್ಮ ಅಂದರೆ ನಮ್ಮ ಅಜ್ಜಿ ತಾತ, ಸೊ ನಾವೂ ಕಟಾಕ್ಬೇಕು ಅಂದ್ಬಿಟ್ಟು ಪಕ್ಕದ ಮನೇಲಿ ಬೆಕ್ಕು ತಂದ್ಬಿಟ್ಟು ಕಟಾಕಿರ್ತಾರಂತೆ. ಇದೊಂದು ಕತೆ ಕೇಳಿದ್ದೆ ನಾನು ಆ್ಯಕ್ಚುಲಿ.
ಸೊ ಆ್ಯಕ್ಚುಲಿ ನನಗೆ ಇಷ್ಟು ಸ್ಟ್ರಾಂಗ್ ಆಗಿ ಆರಾಮಾಗಿರೋಕ್ಕೆ ನಾನು ತುಂಬ ಫಾಲೋ ಮಾಡಿದ್ದೀನಿ. ಆ್ಯಸ್ ನನ್ನ ನಾಲೆಡ್ಜ್ ಪ್ರಕಾರ ಹೇಳ್ಬೇಕಂದ್ರೆ, ನಮ್ಮ ಮನೆಯಲ್ಲಿ ಸುತ್ತಮುತ್ತ, ನಮ್ಮ ಮನೆ ನನ್ನ ಸುತ್ತಮುತ್ತ ಇರೋರೆಲ್ಲ ಅದಕ್ಕೆ ಸಪೋರ್ಟಿವ್ ಆಗಿ ಇದ್ದಾರೆ. ಅದಕ್ಕೆ ನಾನು ಇಷ್ಟು ಬೇಗ ರಿಕವರ್ ಆಗಿದ್ದೀನಿ. ಆ್ಯಂಡ್ ಎಲ್ಲರೂ ಅದ್ರ ಬಗ್ಗೆ ಕೇಳ್ತೀರಾ ವಿಡಿಯೋ ಮಾಡಿ ಅಂತ, ಡೆಫಿನೆಟ್ಲಿ ವಿಡಿಯೋ ಮಾಡ್ತೀನಿ ಆದಷ್ಟು ಬೇಗ. ಬಟ್ ಅದು ಸ್ವಲ್ಪ ತಡ ಆಗ್ತಾ ಇದೆ, ಕ್ಷಮಿಸಿ. ಅದೇ ಹೇಳಕ್ ಬಂದಲ್ಲ, ಹಾ, ಅಂಡ್ ಹೇಳಕ್ ಬಂದಲ್ಲ, ತುಂಬಾ ಜನ ಆ ಥರ ಎಲ್ಲ ಮೆಸೇಜಸ್ ಹಾಕ್ತೀರಾ.
ನಾಳೆ ನಾಡಿದ್ರಲ್ಲಿ ಮಾಡ್ತೀಯಾ? ಹ್ಞೂ, ಓಕೆ.
ಹೌದು, ಅದು ಪ್ರಾಬಬ್ಲಿ ಕೇರಿಂಗ್ ಆಗಿರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ನನಗದು ಏನ್ ವರ್ಕ್ ಆಗುತ್ತೆ, ನಾನು ಅದನ್ನ ಫಾಲೋ ಮಾಡಿರೋದು, ನಾನು ಮಾಡಿರೋದು ಅಷ್ಟೇ.
Because every body is not same, ಆಯಿತಾ?
ಎವ್ರಿ ಬಾಡಿ, ಎಲ್ಲಾರ ಬಾಡಿನೂ ಒಂದೇ ತರ ಇರಲ್ಲ. ನಾನು ಹೇಳಿದ್ದೆಲ್ಲ ನಿಮಗೂ ವರ್ಕ್ ಆಗುತ್ತೆ ಅಂತಾನು ನಾನು ಹೇಳಲ್ಲ.
So which is good follow ಮಾಡಬೇಕು.
so ಹಾ, ಯಾವುದು ಗುಡ್ಡು ಯಾವುದು ಮಿತ್ತು ಅದನ್ನ ಫಾಲೋ ಮಾಡಿ ಇದ್ ಮಾಡ್ಬೇಕು ಅಷ್ಟೇ. ಬನ್ನಿ ಇವಾಗ
Thank you, thank you. ಇಷ್ಟು ಹೇಳಿ ನಿಮ್ಮ ಮಾತನ್ನು ಮುಗಿಸಿ ಇವಾಗ ಶಾಪಿಂಗ್ ಹೋಗೋಣಪ್ಪ ಫಸ್ಟ್.
ಈ ಹುಡ್ಗಂಗೇನೋ ಬಟ್ಟೆ ಕೊಡಿಸ್ಬೇಕಂತೆ, ನಾನು ಇಲ್ಲ ಅಂದ್ರೆ ಅವ್ನು ಬಟ್ಟೆ ತಗೊಳ್ಳಲ್ವಂತೆ ಗೈಸ್, ಅದಕ್ಕೆ.
ಓಕೆ ಗೈಸ್, ಏನಿಲ್ಲ, ನನಗೆ ಬೇಡವೇ ಬೇಡ ಅಂತ ಅಂದ್ರೂ ಬಟ್ಟೆ ತಗೋ ಬಟ್ಟೆ ತಗೋ ಅಂತ ಹಿಂಸೆ ಇಕ್ತಾವಳೆ. ಆ್ಯಕ್ಚುಲಿ ನಂಗೆ ಬರ್ಡೇಗೆಲ್ಲ ಬಟ್ಟೆ ತೊಗೊಳಕ್ಕೆ ನಾರ್ಮಲಾಗಿ ನಾನು ಬಟ್ಟೆ ತೊಗೊಳಲ್ಲ ಬರ್ಡೇ ಟೈಮಲ್ಲಿ. ಇವಳು ತಗೋ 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 ಅಂತ ಹಿಂಸೆ ಇಕ್ತಾವಳೆ. ನೋಡೋಣ, ಹೋಗಿ ಒಂದು ತಗೊಂಡ್ಬರೋಣ, ಮೇಲ್ಗಡೆಗೊಂದು ಕೆಳಗಡೆಗೊಂದು.
ಪಾಪು, ಓಯ್, ಇಲ್ಲಿ ನೋಡಿಲ್ಲಿ, ಉಲ್ಟಾ ತಿರುಗು. ನೋಡಿ ಗೈಸ್, ಉಲ್ಟಾ ಟೀ ಶರ್ಟ್ ಹಾಕೊಂಡು ಓಡಾಡ್ತಾವಳೆ. ಮೆಂಟ್ಲೇನೆ ನೀನು ಪಾಪು ಆದ್ಮೇಲೆ? ಹಾಂ, ಪಾಪು ಆದ್ಮೇಲೆ ಮೆಂಟ್ಲಾಗ್ಬಿಟ್ಟು.
ಅರ್ಜೆಂಟಲ್ಲಿ ಹಾಕ್ಬಿಟ್ಟೆ. ಹಾಗೆ ಆನ್ the way ಹೋಗ್ತಾ ಗಣಪತಿ ನೋಡಿದ್ವಿ. ನಮ್ಮ ಏರಿಯಾದಲ್ಲಿ ಕೂರಿಸಿರೋದು ಎಷ್ಟು ದೊಡ್ಡದು, ಎಷ್ಟು ಮುದ್ದಾಗಿದೆ ನೋಡಿ ಗಣಪತಿ. ಇಲ್ಲಿ ಯಾವುದೋ ರೋಡಲ್ಲಿ ಹಳೇ ಬುಲೆಟ್ ಅಂತ ಇದು ಸಖತ್ತಾಗಿದೆಯಂತೆ, ವಿಡಿಯೋ ಮಾಡು ಅಂದ. ಸೊ ಇವಾಗ ಏನಂತ ಅಂದರೆ ಇಲ್ಲೇ GT ಮಾಲಿಗೆ ಬಂದಿದ್ದೀವಿ. ನಮ್ಮನೆ ಹತ್ರ, ನಮ್ಮನೆಯಿಂದ ಆ್ಯಕ್ಚುಲಿ ತುಂಬ ಹತ್ರ. ತುಂಬ ದೂರ ಹೋದರೆ ಪಾಪು ಮಲಗಿರ್ತಾಳೆ, ತುಂಬ ದೂರ ಹೋಗಿ ಎಲ್ಲ ಬರೋಕ್ಕಾಗಲ್ಲ ಅಂತ ಇಲ್ಲೇ GT ಮಾಲಲ್ಲಿ ಕೆಲವೊಂದು ಬ್ರ್ಯಾಂಡ್ಸ್ ಇದೆಲ್ಲ ಅಲ್ಲೇ ಚೆಕ್ ಮಾಡೋಣ ಅಂತ ಬಂದಿದ್ದೀನಿ. ಬೈಕಲ್ಲೇ ಬಂದಿದ್ದೀವಿ because ಹತ್ರ ಆಗುತ್ತೆ ಅಂತ. ಇವ್ನು ನೋಡಿ ಇವಾಗ ಪಾರ್ಕ್ ಮಾಡ್ಬಿಟ್ಟು ಹೋಗ್ತವನೆ. ಬೇಗ ಬಂದು ಬೇಗ ಹೋಗ್ಬೇಕಲ್ಲ, ಏನದು ಬೈಕಲ್ಲಾದ್ರೆ ಬೇಗ ಬರ್ಬೋದು, ಅದಕ್ಕೆ ಬೇಗ ಬಂದಿದ್ದೀವಿ ಬೈಕಲ್ಲೇ.
ಓಡು ಹೇಳ್ತೀನಿ.
ಈಗ ಹೋಗ್ಬಿಟ್ಟು ಪಟ ಪಟ ಅಂತ ಡ್ರೆಸ್ ಸೆಲೆಕ್ಷನ್ ಮಾಡ್ಬಿಟ್ಟು ಡ್ರೆಸ್ ತಗೊಬಿಟ್ಟು ಓಡ್ ಬಂದ್ಬಿಡ್ಬೇಕು.
ರೆಡಿ, 1 2 3 ಓಡು. ಶೂ ಹಾಕೊಂಬರ್ಬೇಕಿತ್ತು ನಾನು.
ನೋಡೋಣ ಈ ಯಾವ್ದದು ಸ್ಟೈಲ್ ಯೂನಿಯನ್ಗೆ ಹೋಗ್ತಾ ಇದ್ದಾನೆ, ಏನ್ ತಗೋತಾನೋ ಗೊತ್ತಿಲ್ಲ, ವಾಪಸ್ ಬರ್ತಾನೆ ನೋಡಿ, ನಾನು ಈಗಲೇ ಹೇಳ್ತಾ ಇದ್ದೀನಿ.
ಇವಾಗ ಏನಕ್ಕೆ ತೋರಿಸ್ತಾ ಇದೀಯ ಅದನ್ನು?
ಹೆಂಗಿದೆ ಕಮೆಂಟ್ ಮಾಡಿ ಗೈಸ್, ಚೆನ್ನಾಗಿದೆ.
ನಮ್ಮ ಮನೇಲೇ ಹೇಳಿದ್ದೀನಿ ಆಲ್ರೆಡಿ, ಏನು ತಗೊಳಂಗಿಲ್ಲ ನಿಂಗೆ ಅಂತ.
ಆಕ್ಚುಲಿ ಗೊತ್ತಾ, ನಂಗೆ ಇಯರಿಂಗ್ಸ್ ಅಂದ್ರೆ ಇಷ್ಟ.
ಇಯರಿಂಗ್ಸ್ ಅಂದರೆ ಇಷ್ಟ, ನೋಡ್ಬಿಟ್ಟು ಸುಮ್ಮನೆ ಆಗಬೇಕು, ತಗೋಬಾರ್ದು. ಹಾಂ, ಓಕೆ, I think ಇದು ಚೆನ್ನಾಗಿದೆ ಅನಿಸುತ್ತೆ ಶರ್ಟು, ಬಟ್ ತುಂಬ ಟ್ರಾನ್ಸ್ಪರೆಂಟ್ ಆಗಿದೆ, ಬೇಡ. ಹಾಂ ಗೈಸ್, ಇದು ಫೈನಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿದೆ. ಆಮೇಲೆ ವೈಟ್ ಇದೆ ನೋಡಿ, ವೈಟ್ ಇದೆ, ಬಟ್ ಇವರು ಸರಿಯಾಗಿ ಮೇಂಟೈನ್ ಮಾಡಲ್ಲ ವೈಟ್ನ, ಸರಿಯಾಗಿ ವಾಶ್ ಮಾಡಲ್ಲ.
ಆಕ್ಚುಲಿ ಏನ್ ಗೊತ್ತಾ ಗೈಸ್, ನಾನು ಹೇಳಿಲ್ವಾ ಎಂಟರ್ ಆಗ್ತಿದ್ದಂಗೆ ಇವ್ನು ಇಲ್ಲೇನು ತಗೊಳಲ್ಲ ವಾಪಸ್ ಬರ್ತಾನೆ ಅಂತ. ಈಗ ವಾಪಸ್ ಬರ್ತೋದೆ ನೋಡಿ.
ಗುರು, ಇದು ಫೈನಲ್ ಆಗಿದೆ. ಎದುರುಗಡೆ ಜುಡಿಯೋ ಮತ್ತೆ ಇನ್ನೊಂದೇನೋ ಇದೆ, ಈಸಿ ಬೈ, ಅಲ್ಲಿ ನೋಡಿ ಯಾವ್ದು ಫೈನಲ್ ಅಂತ ನೋಡೋಣ. ಹಾಂ ಗೈಸ್, ಆದಷ್ಟು ಬೇಗ ಆಲ್ರೆಡಿ ರೀಚ್ ಆಗ್ಬಿಟ್ಟಿದ್ದೀವಿ.
ನನ್ನ ಮಗಳು ದೊಡ್ಡೋಳಾಗ್ತಾಳೆ.
ಏನಂದರೆ ಈ ಸೆಕ್ಷನ್ಗೆ ಬರ್ತಾ ಇರೋದು. ಅವಾಗ ಸುಮ್ಮನೆ ಹಿಂಗೆ ನೋಡಿವೋ, ನನ್ನ ಪಾಡಿಗೆ ನಾವು ಹೋಗ್ಬಿಡಿವೋ.
ಇಲ್ಲ, ಅವಾಗ ಆಕ್ಚುಲಿ ಪ್ರೆಗ್ನೆಂಟ್ ಇದ್ದಾಗ ಬಂದಾಗ ಏ ನನ್ನ ಮಗ್ಳಿಗೆ ಆಗಲ್ಲ, ಮಗು ಆಗುತ್ತೆ ಯಾವ್ದಾಗುತ್ತೆ.
ಬಟ್ ಯಾವ ಮಗು ಅಂತ ಗೊತ್ತಾಗ್ತಾ ಇರ್ಲಿಲ್ವಲ್ಲ.
ಈಗ ನೋಡು,
399 ರುಪೀಸ್ ನೋಡು, ಪರವಾಗಿಲ್ಲ ಅಲ್ಲ, ವರ್ತಿದೆ.
ಇದು ಚೆನ್ನಾಗಿದೆ ನೋಡಿ, ಇದು ಹಾಕ್ಬೋದು ಅವಳು.
Wow, super.
ಅಲ್ಲೇನೋ ಕರೀತಿದ್ದಾರೆ ನೋಡು.
ಗೈಸ್, ಇದು ನೋಡಿ ಚೆನ್ನಾಗಿದೆ. ಹಾಂ, ಹಿಡ್ಕೊ.
ಅದು ಸೈಜ್ ಆಗಿಲ್ಲ ಅಂತ ಇವಾಗ ಎಮ್ ಸೈಜ್ ತಂದಿದ್ದೀನಿ, ನೋಡೋಣ ಹೆಂಗಾಗತ್ತಂತ. ಸೊ ಇದು ಇನ್ನೊಂದು. ಸೊ ನೆಕ್ಸ್ಟ್ ಒನ್ ಎಲ್ಲ ಒಂದೇ ಥರ ಹಾಕೊಂಡ್ಬಂದ್ಬಿಟ್ಟು.
ಚೆನ್ನಾಗಿದೆ. ಯಮ್ಮ ಇದು, ಓಹ್, ಯಮ್ಮ ಇದು ಎಲ್ಲ.
ಹೆಂಗಿದೆ ಹೇಳು?
ನಂಗೆ ಆ ಫ್ರಾಕ್ ಇಷ್ಟ ಆಯ್ತು ಗೈಸ್, ರೆಡ್ ಕಲರ್ ನನ್ನ ಮಗಳಿಗೆ. ಬಂದ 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 ಬಂದ.
ಎಲ್ಲಿ ತಗೊಂಬರ್ತೀಯಾ? ಎಲ್ಲಿ?
ಯಾಕೆ ಯಾಕೆ ಮ್ಯಾಕ್ಸಲ್ಲಿ ಸ್ವಲ್ಪ ಪ್ರೈಸ್ ಜಾಸ್ತಿ.
ಗೈಸ್, ಕಲೆಕ್ಷನ್ಸ್ ಚೆನ್ನಾಗಿದೆ, ಇಲ್ಲ ಅಂತಲ್ಲ, ಬಟ್ ನನಗೆ ಅಷ್ಟು ವರ್ತ್ ಅನ್ನಿಸ್ಬೇಕು ಫಸ್ಟ್ ನನಗೆ ಬಟ್ಟೆ, ಇಲ್ಲಾಂದರೆ ನಾನು ತಗೊಳಕ್ ಹೋಗಲ್ಲ.
ಅಷ್ಟು ಹಂಗೇನಿಲ್ಲ,
ವರ್ತ್ ಅನ್ಸಿದ್ರೆ ಮಾತ್ರ ನಾನು ತಗೊಳ್ಳೋದು.
ಇವ್ ನಂಗೆ ಸ್ವಲ್ಪ ತಿಕ್ಲ.
ಗೈಸ್, ಮನೇಲೇ ಹೇಳಿದ್ದೀನಿ ನಾನು, ನನಗೆ ಮಾತ್ರ ತಗೋಬೇಕು, ನೀನು ತಗೊಳಂಗಿಲ್ಲ ಅಂತ. ಈಗ ಆಲ್ರೆಡಿ ನನಗೊಂದು ಡ್ರೆಸ್ ಕೊಡಿಸು ಅಂತ ಕೇಳ್ತಾವಳೆ.
ಇಲ್ಲ, ಇವನೇನ್ ಹೇಳ್ತವನೆ ಅಂದ್ರೆ, ಏನದು ಅಲ್ಲ, ಇವನೇನ್ ಹೇಳ್ತವನೆ ಅಂದ್ರೆ 20,000 ರೂಪಾಯಿ ಇಟ್ಕೊ ಬರೋಣ, ನಿಂಗೆಲ್ಲ ಕೊಡಿಸ್ತೀನಿ ಅಂತ.
ತಪ್ಪು ತಾನೇ ಇದು? ಹಾಂ, this is too wrong.
ಅದಕ್ಕೆ ಹೇಳ್ತಿದ್ದೀನಿ, ನೆಕ್ಸ್ಟ್ ಟೈಮ್ 20,000 ಕೊಡಿಸ್ತೀಯಲ್ಲ, ಅದಕ್ಕೆ ಈ ಡ್ರೆಸ್ನ ಕಟ್ ಮಾಡ್ಬಿಡು ಅಂತ. ಕರೆಕ್ಟ್ ತಾನೆ?
ಬುದ್ಧಿವಂತೆ. ಹಾಂ ಗೈಸ್, ಇವಾಗ ಜುಡಿಯೋಗೆ ಬಂದಿದ್ದೀವಿ. ಜುಡಿಯೋ ಒಂದು ಶರ್ಟು, ಒಂದು ಟೀ ಶರ್ಟು ಬೇಕಾಗಿರೋದು ಮೇಯ್ನ್ ಒಂದು ಶರ್ಟು.
ಇದ್ ನೋಡು.
ಹಾಂ, ಮೂರು ಮೂರು ಶಾಪ್ ಓಡಾಡೋದು. ನಾನು ಬಂದರೆ ಒಂದರಲ್ಲೇ ತೊಗೊಂಬಿಡ್ತೀನಿ. ಇವಳು ಹಿಂಸೆ ಹಿಂಸೆ ಹೇಳು ಸ್ವಲ್ಪ.
That is Sachin. ನಾನೆಲ್ಲ
ಗೈಸ್, ಸ್ವಲ್ಪ ಫಿಟ್ನೆಸ್ ಮೇಂಟೈನ್ ಮಾಡಬೇಕು. ತುಂಬ ಅಂದರೆ ತುಂಬ ಸಣ್ಣ ಆಗ್ಬಿಟ್ಟಿದ್ದೀನಿ. ಇವಾಗ ಯಾವ್ದು ಹಾಕ್ಬೇಕು ಬಟ್ಟೆನ ಅನ್ನೋದೇ ಗೊತ್ತಾಗಲ್ಲ. ಆಮೇಲೆ ನೀವು ಗೋಣಿ ಚೀಲ ಕಟ್ ಮಾಡಿಬಿಟ್ಟು ಹಾಕೊಂಡ್ರು ಏ ಸಖತ್ತಾಗೈತೆ ಅಂತ ಅನ್ನೋ ಥರ ಆಗುತ್ತೆ. ಸಣ್ಣ ಆಗ್ಬಿಟ್ಟಿದ್ದೀನಿ, ವರ್ಕೌಟ್ ಇಲ್ಲ, ಫುಡ್ಡು ಸರಿಯಾಗಿಲ್ಲ, ನಿದ್ದೆ ಇಲ್ಲ. ಗೈಸ್, ಫೈನಲ್ ಆಗಿ ಒಂದು ಸ್ವೆಟ್ ಶರ್ಟು ಮತ್ತು ಶರ್ಟು ತೊಗೊಂಡಿದ್ದೀನಿ, ಚೆನ್ನಾಗಿದೆ.
ಅದನ್ನು ಮಾಡ್ಬೇಡ
ಇವಳು ಏನು ತೊಗೊಂಡಿಲ್ಲ, ಮಾತಿನಂತೆ ನಡೆದಿದ್ದಾಳೆ. ಇವಳು ಫಸ್ಟ್ ಟೈಮ್ ಮಾತಂತೆ ನಡೆದಿದ್ದಾಳೆ. ಬಟ್ ಕೊಡಿಸ್ತೀನಿ, ಮತ್ತೆ ಕರ್ಕೊಂಬಂದು ತೋರಿಸ್ತೀನಿ. ಗೈಸ್, ಇದು ಅವೇ ಚಪ್ಪಲಿ ಅಂತ ಹೇಳ್ತಾಳೆ.
ಸೈಜ್
ಎಷ್ಟು ಕ್ಯೂಟಾಗಿದೆ ನೋಡೋಕ್ಕೆ. ಹಾಕೊಂಡು ನೋಡು ಒಂದ್ಸಲ ಅಂದರೆ, ಒಂದ್ಸಲ ಹಾಕೊಂಡು ನೋಡು. ವಾವ್, ನಿಜ ಸೂಪರಾಗಿ ಕಾಣಿಸ್ತಾ ಇದೆ ಡೈಲಿ ವೇರ್ಗೆ. ಇವಳು ಕಾಲು ಎಷ್ಟು ಚಿಕ್ಕದು ಅಂದರೆ, ಈ 4 5 ಈ ಸೈಜಲ್ಲಿ ನಾವು ನೋಡಬೇಕು. 5 ಒಬ್ಬ 4ಇಂದ 5 ಜಂಪ್ ಆಗ್ಬಿಟ್ಟಿದೆ, ಬೆಳೆದ್ಬಿಟ್ಟ.
ಫೋರಾ? ಅಲ್ಲ, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
4ಇಂದ 5 ಜಂಪ್ ಆಗ್ಬಿಟ್ಟಿದ್ಯಾ ಅಂತ ಬೆಳೆದ್ಬಿಟ್ಟ. ಟ್ರೈ ಮಾಡು, ಅದನ್ನ ರಿಮೂವ್ ಮಾಡಿಬಿಟ್ಟು ಹಾಕೋ. ಏನು ಗೊತ್ತಿಲ್ಲ, ಒಂದು ಸ್ಲಿಪ್ಪರ್ ಹಾಕೊಳಕ್ಕೆ ಬರಲ್ಲ. ಒಂದು ಮಗು ತಾಯಿ, ಆ ಮಗುಗೆ ಹೆಂಗೆ ಹಾಕ್ತಾಳೋ ಸ್ಲಿಪ್ಪರು. ಏ ಬಿಡವ, ನಾನೇ ಹಾಕತ್ತೀನಿ ಅಂದ್ಬಿಡುತ್ತದು. ಚೆನ್ನಾಗಿದೆ. ನಿಂಗೆ ಕಂಫರ್ಟ್ ಹೆಂಗಿದೆ? ಮೆತ್ತಗಿದೆಯಾ, ಹಾರ್ಡ್ ಇದೆಯಾ?
ಸ್ವಲ್ಪ ಹಾರ್ಡ್ ಅನ್ಸುತ್ತೆ, ಬಟ್
ಹಂಗಾದ್ರೆ ಬೇಡ. ಆಮೇಲೆ ನನಗೆ ಕಾಲು ನೋವು. ಆ್ಯಕ್ಚುಲಿ ಇವಳು ಹಾರ್ಡ್ ಸ್ಲಿಪ್ಪರ್ಸ್ ಯೂಸ್ ಮಾಡಿದ್ರೆ ಕಾಲು ನೋವು ಬರುತ್ತೆ, ಅಂದರೆ ಮಂಡಿ ನೋವು, ಸಾರಿ ಏನು ಹಿಂಬಡಿ ನೋವು,
ಇದೆ.
ಅದಕ್ಕೆ ಬೇಡ ಅಂತ.
ಇಲ್ಲ, ಇರ್ಲಿ.
ಸಾಫ್ಟಾಗಿದ್ರೆ ತಗೋ. ಪಿಂಕ್ ಇದೆ ನೋಡು, ಸೇಮ್ ಗ್ರೇ ಇದೆ.
ಗ್ರೇ ಇದೆ, ಬ್ಲೂ ಇದೆ.
ಇಷ್ಟೊಂದು ಕಲರ್ ಇದೆ.
ಯಾವ ಕಲರ್ ತಗೊಳ್ಳಿ?
ನೀನು ವಾಶ್ ಮಾಡ್ತೀಯ ಅಂದರೆ ವೈಟ್ ತಗೋ, ಇಲ್ಲ ಅಂದರೆ ಇದೋ ಇಲ್ಲ ಇದೋ ತಗೋ.
ಒಂದ್ ಕಾಲಿಗೆ
ನಿನ್ನ ಕಾಲ್ಗ ಬರಿಗಾಲಲ್ಲಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತೀಯ ಪಾಪ ನೀನು. ಬೇಡ, ಎತ್ತಿಕ್ಬಿಡು. ಸುಮ್ಮನೆ ತಾನೇ ಟ್ರಯಲ್ ಮಾಡ್ತಾ ಇರೋದು. ಹಾಂ, ಮನೇಲಿ ಹೇಳಿದ್ಯಾ ಆಲ್ರೆಡಿ, ನಾ ಏನು ತೊಗೊಳಲ್ಲ. ಮಾತು ಮಾತು ಕೊಟ್ಮೇಲೆ ಅದು ಉಳಿಸ್ಕೋಬೇಕು.
ಕೈ ಆಗ್ತಾನೆ ಇಲ್ಲ ನಂಗೆ.
ಮತ್ತು 4ರಿಂದ 5ಗೆ ಜಂಪ್ ಆಗಿಬಿಟ್ಟಿದ್ಯಾ, ದೊಡ್ಡೋಳಾಗಿದೆಯಾ. Okay come. ಏನೋ ಅಲ್ಲಿಂದ ಜೊತೆಗೆ ಬಂದಿದ್ಯಾ ಅಂತ ಅಂದ್ಬಿಟ್ಟು ಆ ಸ್ಲಿಪ್ಪರ್ ಕೊಡಿಸ್ತಾ ಇದ್ದೀನಿ. ಓಕೆ,
ಸಜ್ಜು,
ಪೇಮೆಂಟ್ ಇದು, ಪೇಮೆಂಟ್ ಥರನೇ.
ನಾನೇ ನೀನ್ ಕೊಡಿಸ್ತಾ ಇರೋದು ನನಗೆ.
ಜೊತೆಗೆ ಬಂದಿದ್ಯಾ ಪಾಪ, ಬೇಜಾರು ಮಾಡ್ಕೊತೀಯಾ ಅಂತ ಸ್ಲಿಪ್ಪರ್ ಕೊಡಿಸ್ತಾ ಇದ್ದೀನಿ ಗೈಸ್. ಪಾಪ ಅಳು ಎಲ್ಲ ಮಕ ತೋರ್ಸು ಪಾಪ, ಅಳ್ತಾ ಇದೆಯಾ ಖುಷಿಗೆ ಸ್ಲಿಪ್ಪರ್ ಕೊಡಿಸ್ತಾ ಇದ್ದೀನಿ ಅಂತ.
ಸಜ್ಜು,
ಪ್ಯಾಂಟ್ ಯಾವ್ದು ಹಾಕ್ತೀಯಾ?
ಈಗ ಹೇಳು, ಹೊಸದು ಹಾಕೋದು
ಪ್ಯಾಂಟ್ ಯಾವ್ದು ಹಾಕ್ತೀಯಾ? ಈ ಪ್ಯಾಂಟ್ ಜೊತೆನೇ ಚೆನ್ನಾಗೈತೆ, ಸೂಪರಾಗಿ ಕಾಣಿಸ್ತೈತೆ. ಬಾ, ಚೆನ್ನಾಗಿದೆ.
ಅಲ್ಲ, ಚೆನ್ನಾಗಿದೆ
How you feel?
ಚೆನ್ನಾಗಿದೆ.
ಹ್ಞೂ, ಚೆನ್ನಾಗಿದೆ, ಚೆನ್ನಾಗಿದೆ.
ನಿಂಗೆ ಹೆಂಗ ನಿಂತ್ಕೋ.
ಕೊನೆಗೆ ಏನೇನೋ ಮಾಡಿಬಿಟ್ಟೆಲ್ಲ magic. This not fair, but comparatively that is good. ನಿಂಗೆ ಅನಿಸುತ್ತೆ? ಏ ಮನುಷ್ಯನ ನೀನು? ಎರಡೂ ಚೆನ್ನಾಗುವಂತೆ, ಎರಡೂ ಇಲ್ಲೇ ಇಟ್ಬಿಟ್ಟು ಹೋಗ್ಬಿಡೋಣ. ಎರಡೂ ಚೆನ್ನಾಗಿ ಇಲ್ಲೇ ಇರಲಿ. ಬೇಕಾದರೆ ಒಂದು ಹೊತ್ತು ಊಟ ಇಲ್ಲ ಅಂದರೂ ಆರಾಮಾಗಿ ಇದ್ದು ಬಿಡ್ತಾಳೆ. ಬಟ್ಟೆ ಮಾತ್ರ ಒಂದಷ್ಟು ಬೇಕು. ಎರಡು ಕಬೋರ್ಡು ಇದೆ ದೊಡ್ಡ ದೊಡ್ಡದು, ಅದರಲ್ಲಿ ಒಂದು ಸ್ಟೆಪ್ ಮಾತ್ರ ನನ್ನ ಬಟ್ಟೆ ಇದೆ, ಇನ್ನು ಮಿಕ್ಕಿದೆಲ್ಲ ಅವಳದೇ ಇರೋದು. ಅದು ದೊಡ್ಡ ದೊಡ್ಡ ಕಬೋರ್ಡ್ ಇರೋದು. ಅಬ್ಬಾ, ಈ ಮೂರು ಮೂರು ತೊಗೊಂಡೋಗಿ, ಮೂರು ಚೆನ್ನಾಗಿದೆ, ಮೂರು ತೊಗೊಳ್ಳೋಣ. ದುಡ್ಡು ಯಾರು ಇವ್ರು ಕೊಡ್ತಾರಾ? ಇಲ್ಲ.
ಯಾವುದು?
ಯಾವ್ದು ಫೈನಲ್ ಮಾಡ್ತೀಯಾ?
ನಂಗೆ ಮೂರು ಇಷ್ಟ ಇದೆ.
ಇದೇ ಚೆನ್ನಾಗೈತೆ. ಮೂರು ಇಷ್ಟ ಆಯ್ತಾ? ಅದೇ ಹೇಳಿದ್ನಲ್ಲ, ಇಲ್ಲೇ ಇಟ್ಬಿಟ್ಟು ಹೋಗ್ಬಿಡೋಣ.
ಈಗ ಇದೊಂದೇ ಫೈನಲಿ ಶಾಪಿಂಗ್ ಆಯ್ತು.
ಹಾಂ, ಇದು. ಹಾಂ,
ಬರ್ಡೇ ಶಾಪಿಂಗ್ ಮುಗೀತು. ಇವಾಗ ಕ್ವಿಕ್ ಆಗಿ ಓಡ್ಬೇಕು ಅಗೈನ್ ಮನೆಗೆ.
ಆಲ್ರೆಡಿ ಎದ್ದೋಳಂತೆ, ಫೋನ್ ಬಂದಿತ್ತು.
ಹೌದಾ?
ಹಾಂ, ಎದ್ದು ಅರ್ಧ ಮುಕ್ಕಾಲು ಗಂಟೆ ಆಗೈತಂತೆ.
ಏನ್
ಅರ್ಧ ಗಂಟೆ 1 ಅವರಲ್ಲಿ ಶಾಪಿಂಗ್ ಮಾಡೋಣ ಅಂತ ಕರ್ಕೊಂಬಂದ್ಬಿಟ್ಟು ಇವಾಗ ಹತ್ತತ್ರ ಒಂದು 2ರಿಂದ 3 ಅವರ್ ಮಾಡಿದ್ದಾಳೆ.
ನಾನು ಕಾಣಿಸ್ತಾನೆ ಇಲ್ಲ.
ನೀನು ಕಾಣಿಸೋದೇ ಬೇಡ.
5 ಸ್ಟಾರ್ ಚಿಕನ್ ತಿನ್ನ.
ಹೊಡೆದ್ರೆ
ಏನು ನೀನು?
ಟೈಮ್ ಆಗೈತೆ ಕಣೆ, ನೀನು ತಿನ್ನಂಗಿಲ್ಲ ಅದೆಲ್ಲ, ಫ್ರೈಡ್ ಐಟಮ್ ಬೇರೆ. ಹಾಂ, ಒಂದು 3 ತಿಂಗಳು ತಡ್ಕೋ, ಆಮೇಲೆ ತಿಂದಿನಿ, ಬೇಡ ಅಂತ ಹೇಳಿದ್ರು.
ಒಂದ್ ತಿಂಗಳಷ್ಟೇ.
ಹಾಂ, 3 ತಿಂಗಳು ಆಗಬೇಕು, ಆಲ್ರೆಡಿ 1 ಮಂತ್ ಆಗೋಗೈತೆ. 3 ತಿಂಗಳು ಆದ್ಮೇಲೆ ತಿನ್ಕೊ ನೀನು, ಬೇಡ ಅಂತ ಹೇಳೋದು.
ಸೊ ಇವಾಗ ಬೇಗ ಹೋಗೋಣ ಮನೆಗೆ ಬನ್ನಿ.
ಅಲ್ಲಿ ಹುಡ್ಗ ಹುಡುಗಿರು ಕೂತಿರೋದು ನೋಡಿದ್ರೆ ನಮ್ಮ ಕಾಲೇಜ್ ಡೇಸ್ ನೆನಪಾಗುತ್ತೆ.
ಏನಂದರೆ ಈ ಥರ ಒಂದು ಒಗ್ಗರಣೆ ಹಾಕೋದು ಆ್ಯಕ್ಚುಲಿ ಇದು. ಬಟ್ ಇದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಮೊಟ್ಟೆ ಹಾಕಿ, ಅದಕ್ಕೆ ಉಪ್ಪು ಆ್ಯಂಡ್ ಖಾರದ ಪುಡಿ ಹಾಕಿ ತಿನ್ನೋದು. ನಿಮ್ಗೆ ಇಷ್ಟ ಇದ್ದರೆ ಪೆಪ್ಪರ್ ಹಾಕ್ಕೊಳ್ಳಿ. ನಂಗೆ ಆ್ಯಕ್ಚುಲಿ ಪೆಪ್ಪರ್ ಇಷ್ಟ ಇಲ್ಲ ನಿಜ. ಆಮ್ಲೆಟ್ಗಿನ್ನ ಇದೊಂಥರ ಬೇರೆ ಟೇಸ್ಟ್ ಥರ ಸಕ್ಕತ್ತಾಗಿರುತ್ತೆ. ಸೊ ಇದು ಸಚಿನ್ಗೆ ರೆಡಿಯಾಗಿದೆ, ಬನ್ನಿ ಕೊಡೋಣ. ಅವನು ಪಾಪುನ ಮಲಗಿಸ್ತಾ ಇದ್ದಾನೆ, ಇಲ್ಲ ಆಟ ಆಡಿಸ್ತಾ ಇದ್ದಾನೆ. Because ಪಾಪು ಎತ್ತಿದ್ದಾಳೆ ಅದಕ್ಕೆ. ತಗೊಳ್ಳಿ.
ಗೈಸ್, ಸೀರಿಯಸ್ಲಿ ಎಷ್ಟೇ ಟೆನ್ಷನ್ ಇದ್ರೂ ಹಂಗೆ ಹೋಗ್ಬಿಡುತ್ತೆ ಇವಳ ಮಕ ನೋಡಿದ್ರೆ. ನಿನ್ನೆ ಎಲ್ಲ ಜ್ವರ.
ಹೌದು.
ಪಾಪು ನೈಟ್ ಎಲ್ಲ ಕೊರಗಿದ್ದಾಳೆ.
ನೈಟ್ ಎಲ್ಲ ಕಂಪ್ಲೀಟ್ ಎದ್ದಿದ್ದಾಳೆ ಅವಳು. ಅವಳು ಮಲ್ಗೆ ಇಲ್ಲ ಆಯ್ತಾ. ಇಲ್ಲಿ ಇಟ್ಟಿರ್ತೀನಿ.
101 ಡಿಗ್ರಿ ಬಂದಿತ್ತು ನೈಟ್.
ಹೌದು, ಜ್ವರ ವ್ಯಾಕ್ಸಿನೇಷನ್ಗೆ.
ಪ್ಯಾರಾಸಿಟಮಲ್ ಹಾಕಿ ಮಲಗಿಸಿ ನಿದ್ದೆ
ಅವಳು ನಿದ್ದೆ ಮಾಡಿಲ್ಲ ನೈಟೆಲ್ಲ. ಒಂದು ನೈಟೆಲ್ಲ ಎದ್ದಿದ್ದಾಳೆ 4 ಗಂಟೆ, 5 ಗಂಟೆ, 5:30 ಆ ಟೈಮ್ಗೆ ಒನ್ ಅವರ್ ಏನೋ.
ಕಾಣಿಸ್ತಾ ಇದೆಯಾ?
ಒನ್ ಅವರ್ ಏನೋ ಮಲಗಿದ್ದಷ್ಟೇ ಅವಳು. ಆಲ್ರೆಡಿ ನಮ್ಮ ಫೇಸ್ ಎಲ್ಲ ನೋಡಿ, ಇವನ್ ಫೇಸ್ ಎಲ್ಲ ನೋಡಿ ನಗ್ತಾ ಇದ್ದಾಳೆ. ಮಾತಾಡ್ಸಿದ್ರೆ ನಗ್ತಾಳೆ, ಅವಳು ಮೂಡಿದ್ದಂಗೆ. ಸೊ ನಾವ್ ಇವಾಗ it is ready. ಸಕ್ಕತ್ತಾಗಿದೆ ಗೈಸ್ ಇದು. ಅಯ್ಯೋ, ಇರಿ ನೋಡಿ, ತಿರ್ವಾಕಿದ್ರೆ ಈ ಥರ ಕಾಣುತ್ತೆ. ನನಗೆ ಈ ಥರ ಆಮ್ಲೆಟ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಇಷ್ಟ. ನೀವು ಒಂದ್ಸತಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಪಾಪು ಇವಾಗ ಸ್ವಲ್ಪ ಆಡ್ತಿದ್ದಾಳೆ, ಆರಾಮಾಗಿದ್ದಾಳೆ, ಪರವಾಗಿಲ್ಲ. ಸಿ, ಈ ಥರ ಚೆನ್ನಾಗಿರುತ್ತೆ. ಹೆಂಗಿತ್ತು? ಚೆನ್ನಾಗಿದೆ ಗೈಸ್. ನೋಡಿ.
One more, thank you.
ಈಗ ನಾನು ಇನ್ನೊಂದು ಕಿತಾಪತಿ ಕೆಲಸ ಏನು ಮಾಡ್ತೀನಿ ಅಂದರೆ, ಬ್ರೌನ್ ಬ್ರೆಡ್ ಹಾಗೆ ಇತ್ತು, ಸೊ ಅದನ್ನು ಬಿಸಿ ಮಾಡಿ ಅದಕ್ಕೆ ಆಮ್ಲೆಟ್ ಹಾಕ್ಕೊಂಡು ಈರುಳ್ಳಿ ಸೌತೆಕಾಯಿ ಹಾಕ್ಕೊಂಡು ತಿಂತೀನಿ, ಸ್ಯಾಂಡ್ವಿಚ್ ಥರ. So sandwich ready, simple sandwich.